ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮಂಡ್ಯ ನಗರದ ಆರ್ ಟಿ ಓ ಕಚೇರಿ ಮುಂಭಾಗ ಮೂವತ್ತಾರನೇ ರಾಷ್ಟ್ರೀಯ ಸುರಕ್ಷತಾ ಮಾಹೆ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ಜೆ ಪಿ ಪ್ರಕಾಶ್ ಅವರು ಮಾತನಾಡಿ, ಮೋಟಾರು ಕಾಯ್ದೆ ವಾಹನ ಸಂರಕ್ಷಣಾ ಕಾಯ್ದೆಯಡಿ ಯಾವ ರೀತಿಯಾದಂಥ ಕಾನೂನು ಕ್ರಮಗಳನ್ನು ಕೈಗೊಳ್ಳಬೇಕು, ಡಿ ಎಲ್ ಪಡೆದುಕೊಂಡವರು ಯಾವ ರೀತಿಯಾದಂಥ ಗಾಡಿಯನ್ನು ಚಲಾಯಿಸಬೇಕು ಎಂಬುದರ ಸಂಪೂರ್ಣ ಮಾಹಿತಿಯನ್ನು ತಿಳಿಸಿದರು. ಇನ್ನು ಡಿ ಎಲ್ ಟೆಸ್ಟ್ಗೆ ಮತ್ತು ಆಗಮಿಸಿದಂಥ ಸಾರ್ವಜನಿಕರಿಗೆ ಮಾಹಿತಿಯನ್ನು ನೀಡುವುದರ ಮುಖಾಂತರ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಜೆ ಪಿ ಪ್ರಕಾಶ್ ರವರು ಮಾತನಾಡಿ, ರಸ್ತೆಯಲ್ಲಿ ಗಾಡಿಯನ್ನು ಚಲಾಯಿಸುವಾಗ ಯಾವ ರೀತಿಯಾದಂಥ ನಿಯಮಗಳನ್ನು ಪಾಲಿಸಬೇಕು, ಜೀವನದಲ್ಲಿ ತಲೆಗೆ ಬಹಳ ಮುಖ್ಯವಾಗಿ ಹೆಲ್ಮೆಟನ್ನು ಧರಿಸಬೇಕು. ಏಕೆಂದರೆ ಮನುಷ್ಯನ ಜೀವನಕ್ಕೆ ಮುಖ್ಯವಾದದ್ದು ತಲೆ. ಆ ತಲೆಗೆ ಯಾವ ರೀತಿಯಾದಂಥ ಸುರಕ್ಷತಾ ಕ್ರಮಗಳನ್ನು ಕೈಗೊಂಡರೆ ತಮ್ಮ ಜೀವನದ ನಿಮ್ಮನ್ನು ನಂಬಿಕೊಂಡಿರುವಂತಹ ತಮ್ಮ ಕುಟುಂಬದವರಿಗೆ ನಿರ್ವಹಣೆ ಭಾಳ ಅದ್ಭುತವಾಗಿರುತ್ತದೆ ಎನ್ನುವುದರ ಸಂಪೂರ್ಣ ಮಾಹಿತಿಯನ್ನು ತಿಳಿಸಿದರು. ನಂತರ ಜೆ ಪಿ ಪ್ರಕಾಶ್ ಅವರು ಮಾಹಿತಿಯನ್ನು ತಿಳಿಸುವುದರ ಮುಖಾಂತರ ಜೆ ಪಿ ಪ್ರಕಾಶ್ ರವರು ಸಾರ್ವಜನಿಕರಿಗೆ ಮಾಹಿತಿ ತಿಳಿಸುವುದರ ಮುಖಾಂತರ ಸುರಕ್ಷತಾ ಅಭಿಯಾನಕ್ಕೆ ಚಾಲನೆ ದೊರಕಿಸಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಮೋಟಾರ್ ನಿರ್ವಹಣಾಧಿಕಾರಿಯಾದಂಥ ಸ್ವಾತಿರವರು, ವಾಣಿಶ್ರೀರವರು, ಚಂದ್ರಶೇಖರ್ ಅವರು, ಕಚೇರಿ ಅಧೀಕ್ಷಕರು ಮತ್ತು ಇನ್ನಿತರರು ಸೇರಿದಂತೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದರು. ಈ ಕುರಿತು ಡೈಮಂಡ್ ಟಿವಿ ನಡೆಸಿರುವಂಥ ವಿಶೇಷ ವರದಿ ಇಲ್ಲಿದೆ. ಸೊ ಬನ್ನಿ ವೀಕ್ಷಕರು ನೋಡ್ಕೊಂಡು ಬರೋಣ.
ಕಾನೂನು ಅರಿವು ನೀಡುವಂತ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿರ್ತೀವಿ. ಅದೇ ರೀತಿ ಪ್ರತಿದಿನ ಮಾಡ್ತಾ ಇದ್ದೀವಿ. ಇವತ್ತು ನೀವು ಬಂದಿದ್ರೆ ನಿಮ್ಗೂ ಕೂಡ ಈ ರಸ್ತೆ ಸುರಕ್ಷತೆ ಬಗ್ಗೆ ಒಂದು ಕಾನೂನು ಅರಿವು ನೀಡಿಸ್ಬೇಕು ಅನ್ನೋ ಉದ್ದೇಶದಿಂದ ನಾವು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದಿದ್ದೀರಿ. ಮತ್ತೆ ನಮ್ಮ ಪತ್ರಿಕಾ ಪ್ರತಿನಿಧಿ ಮಿತ್ರಗಳು ಮಿತ್ರರು ಇದ್ದಾರೆ, ಮೀಡಿಯಾ ಪರ್ಸನ್ಸ್ ಇದ್ದಾರೆ, ನಮ್ಮ ಚಾಲನಾ ತರಬೇತಿ ಶಾಲೆಯ ಸಿಬ್ಬಂದಿ ವರ್ಗದವರು, ಪ್ರಾಚಾರ್ಯರು ಇದ್ದಾರೆ. ಅವರೆಲ್ಲರಿಗೂ ಕೂಡ ಮತ್ತೊಮ್ಮೆ ಸ್ವಾಗತವನ್ನು ಬಯಸಿ ಈ ಒಂದು ತರಬೇತಿ ಕಾರ್ಯಕ್ರಮನ, ತರಬೇತಿ ಅನ್ನೋದಕ್ಕಿಂತ ನಮ್ಮ ನಿಮ್ಮ ಮಧ್ಯೆ ಕಾ ಒಂದು ಚರ್ಚೆ, ಆ? ಯಾರು ವಾಹನ ಚಲಾವಣೆ ಮಾಡ್ತಾ ಇರ್ತಾನೆ ಅವನು ಆ ವಾಹನಕ್ಕೆ ಚಾಲಕ ಆಗಿರ್ತಾನೆ. ಆ ಚಾಲಕನಿಗೆ ಇರ ಇರಬೇಕಾದ ಅರ್ಹತೆಗಳೇನು ಅನ್ನೋದನ್ನ ನಾವು ನೋಡ್ಕೋಬೇಕಾದ್ರೆ, ಫಸ್ಟ್ ಆಫ್ ಆಲ್ ಆ ಚಾಲಕ ಯಾವುದೇ ವಾಹನವನ್ನ ಚಾಲನೆ ಮಾಡ್ಬೇಕಾದ್ರೆ ಅವನ ಮನಸ್ಥಿತಿ ಸಮಚಿತ್ತವಾಗಿರ್ಬೇಕು, ಯಾವುದೇ ಕನ್ಫ್ಯೂಷನ್ ಇರಬಾರ್ದು. ಆ ಇದು ಬೇಸಿಕ್ ಅವನ ಎಲಿಜಿಬಿಲಿಟಿ ಅಲ್ವಾ? ಆ ಕಾನೂನಿನ ಬಗ್ಗೆ, ವಾಹನದ ಬಗ್ಗೆ ಸಂಪೂರ್ಣ ಮಾಹಿತಿ ಆ ಚಾಲಕನಿಗೆ ಗೊತ್ತಿರಬೇಕು ಅಲ್ವಾ? ವಾಹನ ಚಾಲನೆ ಮಾಡಬೇಕಾದ್ರೆ ಒಂದು ಟೂ ವೀಲರ್ ದ್ವಿಚಕ್ರ ವಾಹನ ಆದ್ರೆ ಒಂದ್ ರೀತಿಯಾದಂತ ಆ, ಕಾನೂನು ಇದಿರ್ತದೆ. ಮತ್ತೆ ಎಷ್ಟು ನಾಲ್ಕು ಚಕ್ರದ ವಾಹನ, ಕಾರುಗಳು ಇವು ಸಂಬಂಧಪಟ್ಟ ಹಾಗೆ ಒಂಥರ ಇರ್ತದೆ. ಮತ್ತೆ ಸಾರಿಗೆ ವಾಹನಗಳು, ಸಾರ್ವಜನಿಕ ಉಪಯೋಗಿಸುವಂತ ಸಾರಿಗೆ ವಾಹನಗಳಿಗೆ ಒಂದು ರೀತಿಯಾದಂತ ಕಾನೂನು ಇರ್ತದೆ. ಮೊದಲನೇದಾಗಿ ನೀವೆಲ್ಲರೂ ಈಗ ಬಂದಿರೋದು ಕಾಮನ್ ಆಗಿ ಉಪಯೋಗಿಸೋದು ಟೂ ವೀಲರು. ದ್ವಿಚಕ್ರ ವಾಹನನ ಓಡಿಸ್ಬೇಕಾದ್ರೆ ಮೇನ್ ಏನೇನ್ ಗೊತ್ತಿರಬೇಕು, ಏನೇನ್ ರೂಲ್ಸ್ ಫಾಲೋ ಮಾಡಬೇಕು ಅಂತ ಹೇಳ್ತೀನಿ.
ಹತ್ತು ನಿಮಿಷ ಬಂದು ಐದು ನಿಮಿಷ.
ಮೊದಲನೇದಾಗಿ ದ್ವಿಚಕ್ರ ವಾಹನ ಓಡಿಸ್ಬೇಕಾದ್ರೆ ನಿಮ್ಮ ವಾಹನ ಸುಸ್ಥಿತಿಯಲ್ಲಿ ಇಟ್ಕೊಂಡಿರ್ಬೇಕು. ವಾಹನದಲ್ಲಿ ಮಿರರ್ ಇರಬೇಕು, ಇಂಡಿಕೇಟರ್ ಇರಬೇಕು, ಬ್ರೇಕ್ ಲ್ಯಾಂಪ್ ಬರ್ತಾ ಇರಬೇಕು. ಇದು ಬೇಸಿಕ್. ಮತ್ತೆ ಎಲ್ಲಾ ಲೈಟು ಬರ, ಹೆಡ್ ಲೈಟು ಬರೋ, ಪ್ರತಿಯೊಂದು ವಾಹನಕ್ಕೆ ಎಲ್ಲಾ ಭಾಗಗಳು ಸರಿ ಇದ್ರೇನೆ ಅದು ಪರ್ಫೆಕ್ಟು ಮತ್ತೆ ಸೇಫು. ಇದು ಮುಖ್ಯವಾಗಿ ನಾವು ಪ್ರತಿನಿತ್ಯ ನೋಡ್ಕೋಬೇಕಾದಂಥದ್ದು ಇಂಡಿಕೇಟರ್ಗಳು, ಬ್ರೇಕ್ ಲ್ಯಾಂಪ್ಗಳು, ಮಿರರ್, ಇಷ್ಟು ಕಂಪಲ್ಸರಿ ಇರಲೇಬೇಕು. ಮತ್ತೆ ಟೈರಿನಲ್ಲಿ ನಿಮ್ಮ ಕರೆಕ್ಟ್ ಆಗಿ ಏರ್ ಇದೆಯಾ, ಏರ್ ಕಡಿಮೆ ಇದೆಯಾ, ಪಂಚರ್ ಆಗಿದೆಯಾ, ಅದನ್ನ ನೋಡ್ಕೊಂತ ಇರ್ಬೇಕಾಗುತ್ತೆ. ಆಮೇಲೆ ಇದು ಬೇಸಿಕ್ ಆದ ನಂತರ ನೀವು ಚಾಲನೆ ಶುರು ಮಾಡ್ತೀರಿ. ಚಾಲನೆ ಶುರು ಮಾಡಿದಾಗ ತಲೆಗೆ ಹೆಲ್ಮೆಟ್ ಕಡ್ಡಾಯ. ದ್ವಿಚಕ್ರ ವಾಹನ ಸವಾರರಿಗೆ ಹೆಲ್ಮೆಟ್ ಹಾಕೊಳ್ಳೋದು ಕಡ್ಡಾಯ. ಯಾಕೆ ಕಡ್ಡಾಯ ಮಾಡಿರ್ತಾರೆ ಅಂದ್ರೆ, ಸಣ್ಣ ಪುಟ್ಟ ಅಪಘಾತಗಳು ಆದಂತ ಸಂದರ್ಭದಲ್ಲಿ ನೀವೇನಾದ್ರೂ ಕೆಳಗಡೆ ಬಿದ್ದರೆ ನಿಮಗೆ ತಲೆಗೆ ಏಟಾಗಿ ಮರಣ ಹೊಂದುವಂತ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಈಗ ನಮ್ಮ ಇದುವರೆಗೆ ಬಂದಿರುವಂತ ಆಕ್ಸಿಡೆಂಟ್ ಅಲ್ಲಿ ಡೆತ್, ಆಕ್ಸಿಡೆಂಟ್ ಇಂದ ಮರಣ ಹೊಂದಿರುವಂತ ಒಂದು ಸ್ಟ್ಯಾಟಿಕ್ ಅಂಕಿಅಂಶಗಳನ್ನ ತಗೊಂಡು ನಾವು ನೋಡ್ತಾ ಬಂದಾಗ ಟೂ ವೀಲರ್ ನಲ್ಲಿ ತಲೆಗೆ ಪೆಟ್ಟಾಗಿ ಸತ್ತಿರುವಂತ ಪ್ರಕರಣಗಳು ಜಾಸ್ತಿ. ಅದೇ ತಲೆಗೆ ಪೆಟ್ಟಾಗದೇನೆ ಇದ್ರೆ, ಹೆಲ್ಮೆಟ್ ಇದ್ರೆ ಪೆಟ್ಟಾಗೋ ಚಾನ್ಸಸ್ ತುಂಬಾ ಕಡಿಮೆ. ಬೇರೆ ಕೈ ಕಾಲು ಏನ್ ಬೇಕಾದ್ರೂ ಮುರಿದೋಗಿರ್ಲಿ, ಏನಾಗಿಲ್ಲ, ಅದನ್ನ ಕರಾಡ್ ಹಾಕಿ ಅದ್ ಮಾಡಿ ಇದ್ ಮಾಡಿ ಸರಿ ಮಾಡಿ ಆರು ತಿಂಗಳು ತಿಪ್ಪರು ಒಂದು ವರ್ಷದೊಳಗೆ ನೀವು ನಾರ್ಮಲ್ ಆಗ್ಬಿಡ್ತೀರಿ. ಆದ್ರೆ ತಲೆಗೆ ಒಂದು ಸಣ್ಣ ಇಂಜುರಿ ಆದ್ರೆ ನೀವು ಬದುಕೋ ಸಾಧ್ಯತೆ ನೂರಕ್ಕೆ ತೊಂಬತ್ತು ಭಾಗ ಕಡಿಮೆ. ಬದುಕಿದ್ರೂ ಕೂಡ ಜೀವಂತ ಶವ ಇರ್ಬೇಕಾದಂತ ಒಂದು ಸಂದರ್ಭ ಉದ್ಭವ ಆಗುತ್ತೆ. ಇಲ್ಲಿ ನಾನು ಹೇಳ್ತಾ ಬರ್ಬೇಕಾದ್ರೆ ಇದು ಏನಕ್ಕೆ ಹೇಳ್ತಾ ಇದ್ದೀನಿ, ಆಕ್ಸಿಡೆಂಟ್ ಅಂತ ಬರ್ತದೆ. ಆಕ್ಸಿಡೆಂಟ್ ಅಂದ್ರೆ ಏನು, ಆಕ್ಸಿಡೆಂಟ್ ಯಾಕಾಗುತ್ತೆ, ಎಲ್ಲಾಗುತ್ತೆ, ಯಾವಾಗ ಆಗುತ್ತೆ, ಅದರಿಂದ ಆಗುವಂತ ಪರಿಣಾಮ ಏನು, ಅದನ್ನು ಒಂದ್ ಕಡೆಯಿಂದ ನಾನು ಯೋಚನೆ ಮಾಡ್ತಾ ಬಂದಾಗ accident is an unexpected incident. Accident ಒಂದು ಅನಿರೀಕ್ಷಿತ ಘಟನೆ, ಅದನ್ನು ಯಾರು ಹೇಳಿ ಕೇಳಿ ಆಗೋದಿಲ್ಲ ಅಲ್ವಾ? ಅದು ಯಾವಾಗ ಬೇಕಾದ್ರೂ ಎಲ್ಲಿ ಬೇಕಾದ್ರೂ ಹೆಂಗ್ ಬೇಕಾದ್ರೂ ಆಗ್ಬೋದು. ಅದರಿಂದ ಕೆಟ್ಟ ಪರಿಣಾಮ ತುಂಬಾ ಇರ್ತದೆ. ನಿಮ್ಮನ್ನ ನಂಬಿರುವಂತ ಫಸ್ಟ್ ಆಫ್ ಆಲ್ ನೀವು ಆಕ್ಸಿಡೆಂಟ್ ಇಂದ ಏನಾದ್ರು ಎಡವಟ್ಟಾದ್ರೆ ಫಸ್ಟ್ ನೀವು ವೈಯಕ್ತಿಕವಾಗಿ ನೋವನ್ನು ಅನುಭವಿಸ್ಬೇಕು. ನಿಮ್ ನಂತರ ನಿಮ್ಮ ಹೆಂಡತಿ ಮಕ್ಕಳುಗಳು, ತಂದೆ ತಾಯಿಗಳು, ಕುಟುಂಬ, ಮತ್ತೆ ನಿಮಗೆ ಸಂಬಂಧಪಟ್ಟ ಯಾರು ಎಲ್ರಿಗೂ ಇದರಿಂದ ಕೆಟ್ಟ ಪರಿಣಾಮ ಬೀರ್ತದೆ. ನೀವು ಆಕ್ಸಿಡೆಂಟ್ ಮಾಡಿದ ಸಂದರ್ಭದಲ್ಲಿ ನೀವು ಮಾಡಿದ್ರೆ ನಿಮ್ಮ ಆಪೋಸಿಟ್ ಪಾರ್ಟಿಗೂ ಎಫೆಕ್ಟ್ ಆಗುತ್ತೆ. ನೀವು ಬೈಕಲ್ಲಿ ಹೋಗ್ತಾ ಇರ್ತೀರ, ಪಾದಚಾರಿಗೆ ಹೊಡಿತಾರ, ಇನ್ನೊಂದು ಬೈಕ್ ಹೊಡಿತಾರ. ಆಕ್ಸಿಡೆಂಟ್ಗೆ ಆಸ್ಪದ ಕೊಡಬೇಡಿ. ಆಸ್ಪದ ಕೊಡಬಾರ್ದು ಅಂದ್ರೆ ಏನ್ ಮಾಡ್ಬೇಕು?
ಕಾನೂನಿನ ತಿಳುವಳಿಕೆ ಇರಬೇಕು, ರಸ್ತೆ ಸುರಕ್ಷತೆಯ ನಿಯಮಗಳ ಬಗ್ಗೆ ತಿಳುವಳಿಕೆ ಇರಬೇಕು. ಮತ್ತೆ ಅದನ್ನ ಪ- ಬರೀ ತಿಳುವಳಿಕೆ ಇದ್ರಾಗ್ದು ಅದನ್ನ ಪಾಲನೆ ಮಾಡಬೇಕು. ನೂರಕ್ಕೆ ನೂರು ಭಾಗ ಮಾಡೋದ್ ಕಷ್ಟ, ಒಪ್ಕೋತೀನಿ. ಅದನ್ನ ಆದಷ್ಟು seventy five to eighty percent, ಮುಕ್ಕಾಲ್ ಭಾಗ ರಸ್ತೆಯ ಸುರಕ್ಷತಾ ನಿಯಮನ ಪಾಲನೆ ಮಾಡಿದ್ರೆ ಆಕ್ಸಿಡೆಂಟ್ ಅನ್ನ ನೂರಕ್ಕೆ ನೂರು ಭಾಗ ಅವಾಯ್ಡ್ ಮಾಡ್ಲಿಕ್ಕೆ ಸಾಧ್ಯತೆ ಇದೆ. ಇಲ್ಲಿ ರಸ್ತೆ ಸುರಕ್ಷತಾ ನಿಯಮಗಳು ಅಂದ್ರೆ ಕಾಶನರಿ ಚಿಹ್ನೆಗಳು ಮತ್ತೆ ಮ್ಯಾಂಡೇಟರಿ ಚಿಹ್ನೆಗಳು, ಈ ತರ ಸುಮಾರು ಇರ್ತದೆ. ಇನ್ಫಾರ್ಮೇಟರಿ ಸೈನ್ಸ್ ಅಂತ ಬೇರೆ ಇರ್ತದೆ. ಈ ಕಡ್ಡಾಯವಾಗಿ ಪಾಲಿಸಬೇಕಾದ ಚಿಹ್ನೆನಲ್ಲಿ ಅಲ್ಲಿ ಏನ್ ಹೇಳ್ತಾ ಅದನ್ನ ನೀವು ಪಾಲನೆ ಮಾಡ್ಲೇಬೇಕು. ಈಗ ಮುಂದೆ ರೋಡ್ ಹಂಪ್ಸ್ ಇದೆ ಅಂತ ಇಲ್ಲಿ ಬೋರ್ಡ್ ಹಾಕಿರ್ತೀವಿ, ಮುಂದೆ ಎಷ್ಟೋ ದೂರದಲ್ಲಿ ರೋಡ್ ಹಂಪ್ಸ್ ಇದೆ ಅಂತ ಬೋರ್ಡ್ ಹಾಕಿರ್ತೀವಿ. ನೀವು ಸಡನ್ ಆಗಿ ಅದೇ ಬ- ಮುಂದಿನ ರಸ್ತೆ ಕ್ಲಿಯರ್ ಆಗಿ ಕಾಣ್ಬೇಕು. ಈಗ ಮುಂದೆ ಯಾರು ಬರ್ತಾ ಇದ್ದಾರೆ, ಸಡನ್ ಆಗಿ ಅವರು ಬರ್ತಾರೆ ಇವರು ಬರ್ತಾರೆ ಅಂತೇಳಿ ನಿಮಗೆ ಗೊತ್ತಿರಬೇಕು. ಈಗ ಸಡನ್ ಆಗಿ ಬಂದ ತಕ್ಷಣ ಆ ಕಡೆಯಿಂದ ಅವನು ನಿಮ್ಮ ಹಾಗೆ ಯಾರು ಬರಲ್ಲ ಅಂತ ಬರ್ತಾನೆ. ಅವಾಗ ಆಕ್ಸಿಡೆಂಟ್ ಆಗೋ ಸಾಧ್ಯತೆ ಜಾಸ್ತಿ ತಿರುವು ರಸ್ತೆಗಳಲ್ಲಿ. ಮತ್ತೆ ಅಪ್ಪು ದಿಣ್ಣೆ ರಸ್ತೆ, ದಿಬ್ಬ ರಸ್ತೆ ಅಂತ ಬರ್ತದೆ, ಅಲ್ಲೂ ಅಷ್ಟೇ ಎದುರುಗಡೆ ವೆಹಿಕಲ್ ನಿಮಗೆ ಮುನ್ನೂರು ಮೀಟರ್ ಡಿಸ್ಟೆನ್ಸ್ ಅಲ್ಲಿ ಕಾಣಬೇಕು. ಅಂತ ಸಂದರ್ಭದಲ್ಲಿ ಕೇರ್ಫುಲ್ ಆಗಿ ರಸ್ತೆ ಎಡಭಾಗದಲ್ಲಿ ಹಾರನ್ ಮಾಡ್ಕೊಂಡು ಕಂಟ್ರೋಲ್ ಅಲ್ಲಿ ಹೋಗ್ಬೇಕು. ನಿಮ್ಮ ವ- ವಾಹನ ನಿಮ್ಮ ಸ್ವಾಧೀನದಲ್ಲಿ ಇರಬೇಕು ಅಲ್ವಾ? ಈಗಿನ ಒಂದು ಇದೆ, ಈಗಿನ ಟ್ರೆಂಡ್ ಅಲ್ಲಿ ಒಂದು ಮನೆಗೆ ಮೊದ್ಲೆಲ್ಲ ಏನಿತ್ತು, ಇಡೀ ಒಂದು ಊರಿಗೆ ಒಂದು ಸ್ಕೂಟರ್ ಮಡಿಕೊಂಡ್ರೆ ದೊಡ್ಡ ಸಾಹುಕಾರರು, ಮಾರುತಿ ಏಟ್ ಹಂಡ್ರೆಡ್ ಮಡಿಕೊಂಡ್ರೆ ದೊಡ್ಡ ಸಾಹುಕಾರ ಹಿಂದೆ ನಾವು ಹುಡುಗರಾದಂತ ಟೈಮಲ್ಲಿ. ಈಗ ಒಂದು ಮನೆಗೆ ತಂದೆಗೊಂದು, ಏ- ತಾಯಿಗೊಂದು, ತಂದೆಗೊಂದು, ಮಕ್ಳಿಗೊಂದು, ಎಲ್ರಿಗೂ ಮನೆಗೆ ಕನಿಷ್ಠ ಅಂದ್ರೆ ಎರಡು ಮಕ್ಳಿದ್ರೆ ಎರಡು ಗಾಡಿ ಎರಡು ಕಾರು ಬೇಕೇ ಬೇಕು. ಅದು ಕಾಮನ್ ಆಗಿ ಹೋಗ್ಬಿಟ್ಟಿದೆ ಅಲ್ವಾ? ವೆಹಿಕಲ್ ಎದಕ್ಕೋಸ್ಕರ ಬೇಕು? ನಮ್ಮ ಅನುಕೂಲಕ್ಕೋಸ್ಕರ ಬೇಕು. ವೆಹಿಕಲ್ಗೋಸ್ಕರ ನಾವಲ್ಲ, ನಮ್ಮ ಅನುಕೂಲಕ್ಕೋಸ್ಕರ ವೆಹಿಕಲ್ ಇರೋದು. ಆದ್ರಿಂದ ನಾವು ವೆಹಿಕಲ್ ನ ನಮ್ಮ ಅನುಕೂಲಕ್ಕೆ ತಕ್ಕನಾಗೆ ಉಪಯೋಗಿಸ್ಕೋಬೇಕು. ಆದ್ರೆ ಕೆಲವೊಬ್ರು ಏನ್ ಮಾಡ್ತಾರೆ, ವೆಹಿಕಲ್ ಇರೋದೇ ಇದು ನಾನು ಶೋಕಿ ಮಾಡಕ್ಕೆ ಅಂತೇಳಿ ಅತೀ ಸ್ಪೀಡಲ್ಲಿ ಹೋಗೋದು ಅಥವಾ ವೀಲಿಂಗ್ ಮಾಡೋದು. ಮಕ್ಕಳುಗಳು ಶಾಲಾ, ನಾವು ಎಸ್ಪೆಷಲಿ ನಮ್ಮ ಕಾಲೇಜ್ ಸ್ಟೂಡೆಂಟ್ಸ್ ಆದ್ರೆ ಡಿಗ್ರಿ ಸ್ಟೂಡೆಂಟ್ಸ್ಗಳು ಜಾಸ್ತಿ, P U and above P U ನಲ್ಲಿ ಇರೋರೆ ಆ ಒಂದು ಟೀನೇಜ್ ಅಲ್ಲಿ ವೆಹಿಕಲ್ ಕ್ರೇಜ್ ಇರ್ತದೆ ಅವ್ರಿಗೆ. ಆ ವೀಲಿಂಗ್ ಮಾಡ್ಬಿಟ್ಟು ಎತ್ಕೊಂಡ್ಬಿಟ್ರೆ ಅದು ಡೇಂಜರ್, ಅದು ಒಳ್ಳೇದಲ್ಲ. ಆ ಥರ ವೀಲಿಂಗ್ ಮಾಡಿ ಏನಾರ ಸಿಕ್ಕಾಕೊಂಡ್ರೆ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಆಗುತ್ತೆ ಅಲ್ವಾ? ಕ್ರಿಮಿನಲ್ ಕೇಸ್ ಆಗುತ್ತೆ. ಮೇಲಾಗಿ ಆಮೇಲೆ ಹದಿನೆಂಟು ವರ್ಷದ ಒಳಗಡೆ ಒಳಗಡೆ ಮಕ್ಕಳಿಗೆ ನೀವೇನಾದ್ರೂ ವಾಹನ ಕೊಟ್ರೆ ಪೇರೆಂಟ್ಸ್ ಇದಾರಲ್ಲ, ಆ ಪೇರೆಂಟ್ಸ್ಗೆ ಫೈನ್ ಆಗುತ್ತೆ, ಫೈನ್ ಆಗುತ್ತೆ ಪ್ಲಸ್ ದಂಡ ಹಾಕ ಅದು ಜೈಲು ಶಿಕ್ಷೆ ಆಗುವಂತ ಸಾಧ್ಯತೆ ಇದೆ. ಯಾರು ಅದಕ್ಕೆ ಜುವೆನಲ್ ಡ್ರೈವಿಂಗ್ ಅಂತ ಹೇಳ್ತಾರೆ. ಅಪ್ರಾಪ್ತ ವಯಸ್ಸಿನ ಮಕ್ಕಳು ಗಾಡಿ ಗಾಡಿ ಚಾಲನೆ ಮಾಡಿದ್ರೆ, ಯಾವುದೇ ವಾಹನ ಚಾಲನೆ ಮಾಡಿದ್ರೆ ಅವ್ರ ಜೊತೆಗೆ ಅವರ ಪೋಷಕರಿಗೆ ಮತ್ತೆ ಗಾಡಿಯ ಮಾಲೀಕರಿಗೆ ದಂಡ ಬೀಳುವಂತ ಸಾಧ್ಯತೆ ಇದೆ. ಆಕ್ಸಿಡೆಂಟ್ ಅಂತ ಸಂದರ್ಭದಲ್ಲಿ ಏನಾರ ಒಂದು ನಮ್ಮ ಯುವ ಜನರಲ್ಲಿ ಪಬ್ಲಿಕ್ಸ್ ಅಲ್ಲಿ ಒಂದು ಕೆಟ್ಟ ಇದಿದೆ, ಚಾಳಿ ಇದೆ. ಯಾವನ್ಗಾರ ಒಂದು ಆಕ್ಸಿಡೆಂಟ್ ಆಯ್ತು ಅಂದ್ರೆ ಇಮ್ಮಿಡಿಯೇಟ್ ಫೋಟೋ ಇಟ್ಕೊಂಡು ವಿಡಿಯೋ ತೆಗಿಯಕ್ಕೆ, ಅದನ್ನ ಅಪ್ಲೋಡ್ ಮಾಡಕ್ಕೆ, ಆ, ಏನ್ ಹೇಳ್ತಾರೆ ಅವೆಲ್ಲ ಮಾಡಕ್ಕೆ ಅದು ತಪ್ಪು. ನೀವು first of all as a public, as a ಚಾಲಕ ಇರ್ಬೋದು, ಆಸ್ ಎ ಪಬ್ಲಿಕ್ ಇರ್ಬೋದು, ಆಕ್ಸಿಡೆಂಟ್ ಸಂದರ್ಭ ಈ ವರ್ಷ ಜನವರಿ ಮಾಹೆಯಲ್ಲಿ ಸಾರಿಗೆ ಇಲಾಖೆ ವತಿಯಿಂದ ಮೂವತ್ತಾರನೇ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಹೆ ಅಂತ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದ ಹಮ್ಮಿಕೊ ಪ್ರತಿ ವರ್ಷ ಮಾಡ್ತಾ ಇರ್ತೀವಿ. ಅದೇ ರೀತಿ ಈ ವರ್ಷನೂ ಕೂಡ ಜನವರಿ ತಿಂಗಳು ಪೂರ್ತಿ ಸಾರ್ವಜನಿಕರಲ್ಲಿ, ಕಚೇರಿಗೆ ಬರುವಂತ ಸಾರ್ವಜನಿಕರು ಎಲ್ರಿಗೂ ಕೂಡ ರಸ್ತೆ ಸುರಕ್ಷತೆ ಬಗ್ಗೆ ಕಾನೂನು ನೆರವು ನೀಡುವಂತ ಕಾರ್ಯಕ್ರಮನ ಪ್ರತಿದಿನ ಮಾಡ್ತಾ ಇದೀವಿ. ಅದೇ ರೀತಿ ಎಲ್ಲಾ ಶಾಲಾ ಕಾಲೇಜುಗಳಿಗೆ, ನಮ್ಮ ಕಚೇರಿ ವ್ಯಾಪ್ತಿ ಎಲ್ಲಾ ಶಾಲಾ ಕಾಲೇಜುಗಳಿಗೆ ಹೋಗಿ ಅಲ್ಲಿ ವಿದ್ಯಾರ್ಥಿಗಳಿಗೆ, ಯುವ ಜನರುಗಳಿಗೆ ಮತ್ತೆ ಸಾರ್ವಜನಿಕರಿಗೆ ನಾವು ಕಾನೂನು ನೆರವು ನೀಡುವಂತ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ ಇವತ್ತು ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಈ ಯುವ ಜನರು ಮತ್ತೆ ಸಾರ್ವಜನಿಕರು ವಾಹನ ಚಾಲನೆ ಮಾಡುವ ಸಂದರ್ಭದಲ್ಲಿ ಯಾವ ರೀತಿ ರಸ್ತೆ ಸುರಕ್ಷತಾ ನಿಯಮಗಳನ್ನು ಪಾಲಿಸಿ ಅಪಘಾತವನ್ನು ತಡೆಗಟ್ಟುವ ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಬರ್ತಾ ಇದ್ದೀವಿ.
Okay sir, thank you.